ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಪೂಜಾ ಪ್ಲ್ಯಾನ್ ಉಲ್ಟಾ ಹೊಡಿತಾ ಏನೋ ಅಂತ ಅಂದ್ಕೊಂಡ್ರು, ಬಟ್ ಇನ್ನೇನೋ ಆಗ್ತದೆ. ಭಾಗ್ಯಾಗ ಅಲ್ಪ ಸತ್ಯ ಗೊತ್ತಾಗಬೇಕು, ಅರ್ಧ ಸತ್ಯ ಗೊತ್ತಾಗಬೇಕು ಅಂತ ಅಂದ್ಕೊಂಡ್ರು. ಆದರೆ ಇಡೀ ಪೂರ್ತಿ ವಿಷಯನೇ ಗೊತ್ತಾಗೋದ್ರಲ್ಲಿದೆ. ಈ ಕಡೆ ಶ್ರೇಷ್ಠ ಸಿಕ್ಕಿದ್ದೆ ಚಾನ್ಸ್. ಎಷ್ಟು ದಿನ ಈ ರೀತಿ ನಾಟಕ ಮಾಡೋಕ್ಕಾಗುತ್ತೆ, ಸುಳ್ಳು ಹೇಳೋಕ್ಕಾಗತ್ತೆ? ವಿಷಯ ಗೊತ್ತಾದರೆ ಭಾಗ್ಯನೇ ಬಿಟ್ಟು ಹೋಗ್ತಾಳೆ ಅಂತ ನಿರ್ಧಾರ ಮಾಡಿದ್ದೆ. ಶುಭಮ್ ಹೇಳಬೇಕು ಅನ್ನೋ ಮನಸ್ಥಿತಿಯಿಂದನೇ ಎಲ್ಲದಕ್ಕೂ ಕೂಡ ರೆಡಿ ಆಗಿಬಿಟ್ಟಿದ್ದಾಳೆ ಶ್ರೇಷ್ಠ. ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಶ್ರೇಷ್ಠ ಯಾವಾಗ ಮದುವೆ ಆಗ್ತಿರೋ, ಮದುವೆ ಆಗಿರೋ ಹುಡುಗನ್ನ, ಮಕ್ಕಳಿರೋ ಹುಡುಗನ, ಆಲ್ರೆಡಿ ಹೆಂಡತಿ ಇರೋ ಹುಡುಗನ ಮದುವೆ ಆಗ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಯಿತು. ಅದನ್ನು ಅವಳಿಂದ ಸಹಿಸೋಕ್ಕಾಗಲೇ ಇಲ್ಲ. ಏನಾಗತ್ತೆ ನನಗೆ? ಬುದ್ಧಿ ಬೇಡವಾ? ಹೆಂಡತಿ ಬಿಟ್ಟು ಬರ್ತಿದ್ದಾನೆ ಅಂತ ಮದುವೆ ಆಗೋಕ್ಕೆ ಹೋಗ್ತಿದ್ಯಲ್ಲ, ಅವನಿಗೇನೋ ಬುದ್ಧಿ ಸರಿ ಇಲ್ಲ ಅಂಥವ್ನ ನೀನು ಮದುವೆ ಆಗ್ತಿದ್ಯಲ್ಲ, ನಿನಗೇನು ಹೇಳಬೇಕು? ಒಂದು ಹೆಣ್ಣಾಗಿದೆಯಾ, ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಹೃದಯಕ್ಕೆ ಸ್ಪಂದಿಸಬೇಕು. ಅದನ್ನು ಬಿಟ್ಟು ಒಂದು ಹೆಣ್ಣಿನ ಬದುಕನ್ನೇ ಸರ್ವನಾಶ ಮಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ಅರ್ಥ ಆಗ್ತಿಲ್ವಾ ಶ್ರೇಷ್ಠ ನಿನಗೆ? ಯಾಕೆಂದರೆ ದರಿದ್ರ ಕೆಲಸ ಮಾಡ್ತಿದ್ಯಾ ನೀನು? ಮಾನ ಮರ್ಯಾದೆ ಇದೆಯಾ ನಿನಗೆ? ಮನುಷ್ಯತ್ವ ಇದೆಯಾ? ಮನುಷ್ಯತ್ವ ಇರೋರು ಯಾರಾದರೂ ಮಾಡೋ ಕೆಲಸನ ಇದು ಅಂತ ಕೇಳ್ತಿದ್ರೆ ಈ ಕಡೆ ಶ್ರೇಷ್ಠ, ನಿನ್ಗೇನು ಕಟ್ಕೊಂಡು ನನ್ನ ಲೈಫು ನನ್ನಿಷ್ಟ, ಏನಾದರೂ ಮಾಡ್ಕೋತೀನಿ ಅಂದ ತಕ್ಷಣ, ಹೌದೌದು ನಿನ್ನ ಲೈಫ್ ನನ್ನ ಇಷ್ಟ. ಇವತ್ತಿನ ಕಾಲದವರು ಇದೊಂದು ಟ್ಯಾಗ್ಲೈನ್ ಅನ್ಕೊಬಿಟ್ಟಿದ್ದೀರಾ ಅಲ್ವಾ? ಈ ಸಮಾಜದೊಳಗೆ ಬದುಕ್ತಿದ್ದೀರಾ, ಇದರದ್ದೇ ಆದ ಕಟ್ಟುಪಾಡುಗಳಿರ್ತವೆ. ಬದುಕಬೇಕಾದ್ರೆ ಯಾರಿಗೂ ತೊಂದರೆ ಆಗ್ದಾಗ ಬದುಕಬೇಕಾಗತ್ತೆ. ಅದನ್ನು ಬಿಟ್ಟು ನನ್ನ ಲೈಫು ನನ್ನ ಇಷ್ಟ, ಏನಾದರೂ ಮಾಡ್ಕೋತೀನಿ ಅಂತ ಹೇಳಿದ್ರೆ ಮುಂದಿನ ದಿನ ಬೀದಿ ನಿಂತು ಕಲ್ಲಲ್ಲಿ ಓಡಿಸ್ಕೋಬೇಕಾಗತ್ತೆ. ಅದಕ್ಕೆ ನನಗೆ ಗೊತ್ತಿರೋ ಹುಡುಗಿ ಅಂತ ಹೇಳ್ತಿದ್ದೀನಿ, ಅಂಥ ಪರಿಸ್ಥಿತಿ ನನಗೆ ಬಾರದೇ ಇರಲಿ ಅಂತ ಹೇಳ್ತಿದ್ದೀನಿ. ನೋಡು, ಆ ಹುಡುಗಿ ಬದುಕಕ್ಕೆ ಹೋಗಬೇಡ, ಬಿಟ್ಬಿಡು ಅಂತ ಹೇಳ್ತಿದ್ರೆ, ಯಾರೇ ನೀನು, ನಿನ್ನ ವಿಷಯಕ್ಕೆ ಬಂದಿದ್ದೆ ನಾನು ಏನು ಇಷ್ಟು ಓವರಾಗೆಲ್ಲ ಮಾತನಾಡ್ತಿದ್ಯಲ್ಲ, ಏನು ನಾನೇನಾದ್ರು ನಿನ್ನ ಗಂಡನ್ನೇ ಅಂತ ಹೇಳಬೇಕು. ಜಸ್ಟ್ ಅಷ್ಟಕ್ಕೆ ಬಿಡಲ್ಲ ಭಾಗ್ಯ ಅಂತ ಒಂದು ಥಾಟ್ ಬಂದರೂ ಕೂಡ ಕಿತ್ತೋಗಿರೋ ಚಪ್ಪಲಿ ತೊಗೊಂಡು ಕಿತ್ತೋದಾಗೆ ಮುಖಕ್ಕೆ ಬಾರಿಸ್ತೀನಿ ಅಂತಾರೆ. ಈ ಮಾತನ್ನು ಕೇಳಿದೆ ಶ್ರೇಷ್ಠ ಓ ಮೈ ಗಾಡ್ ಅಂತ ರೆಬಲ್ ಆಗ್ತಾಳೆ. ಮಾತನ್ನು ಹಿಡ್ತಾ ಇಟ್ಕೊಂಡು ಮಾತಾಡು ಭಾಗ್ಯ ಅಂದಾಗ ಏನು ಮಾತನ್ನು ಹಿಡ್ತಾ ಇಟ್ಕೊಂಡು ಮಾತಾಡ್ತಾರೆ? ನೀನೇನು ಆರತಿ ತೆಗೆದು ಒಳ ಕಳ್ಕೊಳ್ಳೋ ಕೆಲಸನ ಮಾಡಿದ್ಯಾ? ಮಾಡಿರೋದೇ ಮನೆ ಹಾಳು ಕೆಲಸ. ಅಂಥದ್ರಲ್ಲೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಂತೆ. ನಾನು ಕೂಡ ನಿನಗೆ ರೆಸ್ಪೆಕ್ಟು ಶ್ರೇಷ್ಠ ಅವರೇ ಅಂತ ಕೊಡ್ತದೆ, ಆದರೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ನನಗೆ. ಯಾವಾಗ ನನ್ನ ತಂಗಿ ಮದುವೆಲಿ ದುಡ್ಡನ್ನು ನಾವು ಹೊಡೆದ್ಯೋ ಕದ್ಯೋ ಆಗಲೇ ಎಲ್ಲ ಮರ್ಯಾದೆ ಕೂಡ ಹೋಗೋಯ್ತು.
ಒಂದು ವಿಷಯ ತಿಳ್ಕೊ, ನಿನ್ಗೆ ಯಾವುದೇ ಕಾರಣಕ್ಕೂ ಕೂಡ ಆ ಹುಡುಗಿ ಬದುಕನ್ನು ಹಾಳು ಮಾಡೋದಕ್ಕೆ ನಾನಂತೂ ಬಿಡೋದಿಲ್ಲ. ಆ ಹುಡುಗಿ ಎಲ್ಲಿದ್ದಾಳೆ, ಯಾರು, ನನಗೆ ಗೊತ್ತಾಗಲೇಬೇಕು. ಹೇಳು ಅಂತಿದ್ರೆ ನಿನ್ಗೆ ಯಾಕೆ ಹೇಳಬೇಕೋ, ಹೇಳಲ್ಲ ನಾನು ಅಂತ ಶ್ರೇಷ್ಠ ಹಠ ಮಾಡ್ತಿದ್ರೆ ಈ ಕಡೆ ಪೂಜಾ ಸುಂದ್ರಿ ಹಿತಾಗಿ ಭಯ ಶುರುವಾಗುತ್ತೆ. ಏನೋ ಅಂದ್ಕೊಂಡ್ರೆ ಏನೋ ಆಗ್ತಿದೆ, ವಿಷಯ ಯಾವ ಕಡೆನೋ ಹೋಗ್ತಿದೆ. ವಿಷಯ ಗೊತ್ತಾದರೆ ಅಕ್ಕ ಅಂತಲೇ ಗೊತ್ತಾಗ್ಬಿಟ್ರೆ ಖಂಡಿತ ಅಕ್ಕ ಮನೇಲಿರ್ತಾಳ, ಖಂಡಿತ ಅಕ್ಕ ಬಿಟ್ಟು ಹೋಗ್ತಾ ಇರ್ತಾಳೆ, ಅತ್ತೆ ಮಾವ ಎಲ್ಲ ಇದ್ದಾರೆ, ಖಂಡಿತ ಉಲ್ಟಾ ಹೊಡಿತಿದೆ ಪ್ಲ್ಯಾನ್ ಅಂತ, ಏನಾದರೂ ಮಾಡಲೇಬೇಕು ಅಂತ. ಯಾಕೆ ಹೇಳಲ್ಲ, ನೆನಪಿದೆ ಅಲ್ವಾ ಅವತ್ತು ಕೊಟ್ಟಿದ್ದು, ಇನ್ನೂ ಅದಕ್ಕಿಂತ 10 ಪಟ್ಟು ಕೊಡ್ತೇನೆ ಈಗೇನಾದರೂ ನೀನು ಸತ್ಯ ಹೇಳ್ದೇ ಇದ್ದರೆ ಅಂದಾಗ ಶ್ರೇಷ್ಠ ನೆನಪು ಮಾಡ್ಕೋತಾಳೆ, ಏನು ಬ್ಲ್ಯಾಕ್ಮೇಲ್ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಕೇಳ್ತಿದ್ರೆ ಬ್ಲ್ಯಾಕ್ಮೇಲ್ ಮಾಡ್ತಿಲ್ಲ, ನಿಜ ಹೇಳ್ತಿದ್ದೀನಿ ಅಂದಾಗ ಹೌದಾ, ನೋಡಬೇಕು ಅನ್ನಿಸ್ತದೆ, ಸರಿ ಆಯಿತು ಬಿಡು, ತೋರ್ಸೇ ಬಿಡ್ತೀನಿ ಯಾರು ಅಂತ, ನೋಡೇ ಬಿಡು ಅಂದ ತಕ್ಷಣ ಈ ಕಡೆ ಪೂಜಾ ಸುಂದ್ರಿ ಹಿತ ಮುಗಿತು ಕತೆ. ಈ ಶ್ರೇಷ್ಠ ಏನು ಮಾಡೋಕೆ ಹೊರಡ್ತಾಳೆ, ಇಲ್ಲ ಇದಕ್ಕೆ ಅವಕಾಶ ಮಾಡಿಕೊಡ್ಲೇಬಾರ್ದು ಅಂತ ಡಿಸೈಡ್ ಮಾಡಿದ್ರೆ ಆ ಕಡೆ ಭಾಗ್ಯ ಸರಿ ಆಯಿತು ಬಾ ತೋರಿಸು ಅಂತ ಹೇಳಿ ಹೋಗ್ತಿದ್ದಾರೆ ಇಬ್ಬರು ಕೂಡ ಕಾರ್ನಲ್ಲಿ. ಅಷ್ಟರಲ್ಲಿ ಪೂಜಾ ಬರ್ತಾಳೆ, ತಡಿತಾಳೆ. ಅಕ್ಕ ಅಂತಿದ್ದಾಗೆ ಎಲ್ಲಿ ಹೋಗಿದ್ದೆ ಪೂಜಾ, ಇಷ್ಟೊತ್ತು ನಾನು ನಿನಗೋಸ್ಕರನೇ ಇಲ್ಲಿಗೆ ಬಂದಿದ್ದು, ಇಷ್ಟು ಇಷ್ಟ ಗೊತ್ತಿದ್ಯಾ, ಮದುವೆ ಆಗಿರೋ ಹುಡ್ಗನ ಮದುವೆ ಆಗೋಕೆ ಹೋಗ್ತಿದ್ದಾಳೆ ಇವಳು, ಇಂಥ ಪಾಪದ ಕೆಲಸ ಮಾಡ್ತಿದ್ದಾಳಲ್ವಾ ಅಂದಾಗ ಹೌದಾ ಅಕ್ಕ, ಅಕ್ಕ ಹೌದು, ನೀನು ಯಾಕೆ ಹೋಗ್ತಿದ್ಯಾ, ನಮ್ಗೆ ಯಾಕೆ ಅವ್ರ ವಿಷಯ ಬಿಟ್ಬಿಡು ಅಂದಾಗ ಏನು ಮಾತಾಡ್ತಿದ್ಯಾ, ಕಣ್ಮುಂದೆ ಒಂದು ಹೆಣ್ಮಗ್ಳು ಬದುಕಾಳಾಗ್ತದೆ, ಮಕ್ಕಳಿದ್ದಾರೆ, ನನಗೂ ಮಕ್ಕಳಿದ್ದಾರೆ, ನಂಗೆ ಅರ್ಥ ಆಗುತ್ತೆ ಆಕೆ ಪರಿಸ್ಥಿತಿ ಏನು ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ, ಹೋಗಲೇಬೇಕು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಮತ್ತು ಭಾಗ್ಯ ಹೋಗಿ ಕಾರ್ನಲ್ಲಿ ಕೂತ್ಕೊಂಡ್ರೆ ಪೂಜಾ ಬಂದಿದೆ, ಶ್ರೇಷ್ಠನೇ ಎಳೆದ್ಕೊಂಡು ಬರ್ತಾರೆ. ಅತ್ತ ಕಡೆ ತಾಂಡವ್ನ ಕುಸುಮವರು ಸತ್ಯ ಬಾಯ್ಬಿಡಿಸೋ ಕಾರ್ಯದಲ್ಲಿ ಸಿದ್ಧವಾಗಿ ಮುಂದಾಗಿದ್ರೆ ಈ ಕಡೆ ತಾಂಡವ್ ಅಮ್ಮನ ಓಲೈಕೆಗೆ ಮಾರು ಹೋಗಿ ಹಳ್ಳಕ್ಕೆ ಬಿದ್ದು, ಹೋ ಅಮ್ಮಂಗೆಲ್ಲ ವಿಷಯ ಹೇಳ್ಬಿಡೋಣ, ಒಳ್ಳೆ ಮೂಡಲ್ಲಿದ್ದಾರೆ ಶ್ರೇಷ್ಠ, ನನ್ನ ವಿಷಯ ಹೇಳ್ಬಿಡೋಣ ಅಂತ ಅಂದ್ಕೊಂಡು ಹೇಳೋಕೆ ಸತ್ವಾಗ್ತಾರೆ. ಆದರೆ ಮರುಕ್ಷಣ ಅಮ್ಮ ಹೇಳು ಕಂದ, ನೀನು ಡಿವೋರ್ಸ್ ಆಗ್ತಿರೋದೇ ಇನ್ಯಾವುದೋ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡು ಆಕೆನ ಮದುವೆ ಆಗಬೇಕು ಅನ್ನೋದೇನಾಗಿದ್ರು ಆಗಿದ್ರೆ ಮಾಡೋಣ ಹೇಳು ಅಂತಿದ್ದಾಗೆ ಗೊತ್ತಾಗ್ಬಿಡತ್ತೆ ಅಮ್ಮನ ವರ್ಚಸ್ಸು ಏನು ಅನ್ನೋದು ತಾಂಡವ್ಗೆ. ಹೋ ಅಮ್ಮ, ನೀನು ಈ ದಾರಿಲಿ ಬಂದು ನನ್ನ ಸತ್ಯ ಬಾಯ್ ಬಿಡಿಸ್ಬೇಕು ಅಂತಾನ, ಭಾಗ್ಯಂಗೋಸ್ಕರ ಇಷ್ಟೆಲ್ಲ ಸುಳ್ಳು ಹೇಳೋದು ಕಲ್ತಿದ್ಯಾ ನೀನು? ನಾನು ನಿನ್ನ ಮಗ ಅಮ್ಮ, ನೀನೇ ಇಷ್ಟು ಮಟ್ಟಕ್ಕೆ ಸುಳ್ಳು ಹೇಳ್ತೀಯ ಅಂದರೆ ನಾನು ನೀನು ಎಷ್ಟು ಮಟ್ಟಕ್ಕೆ ನಾಟಕ ಆಡಬೇಡ, ನೋಡು ಈಗ ನನ್ನ ನಾಟಕದ ಪರ್ಫಾರ್ಮೆನ್ಸ್ನ ಅಂತ ಹೇಳಿದ್ದೆ. ಏನಮ್ಮ ಮಾತಾಡ್ತಿದ್ಯಾ, ಇನ್ನೊಂದು ಹುಡುಗಿನ ಹೇಗಮ್ಮ ಮಾತಾಡ್ಬಿಟ್ಟೆ ಇಂಥ ಮಾತನ್ನ, ಇಂಥ ಥಾಟ್ಸ್ ನಿನ್ನ ತಲೇಲಿ ಬಂದಿದ್ದೆ ಅಂದರೆ ನಾನು ತಪ್ಪು ದಾರೀಲಿ ಹೋಗಿದ್ದೀನಿ ಅಂತ ಅಲ್ಲ.
ನಾನು ತಪ್ಪು ಮಾಡಿಬಿಟ್ಟೆ, ನೀನು ಕೊಟ್ಟಿರೋ ಸಂಸ್ಕಾರ ಅಮ್ಮ ಇದು, ಎಂದೂ ಅಂಥ ಕೆಲಸ ಮಾಡಲ್ಲ. ಏನು ಮಾಡಿರ್ಬೋದು ನಾನು ನಿನ್ಗೆ ಮನಸ್ಥಿತಿ ಬಂದಿದೆ ಅಂದರೆ? ದಯವಿಟ್ಟು ಅಮ್ಮ ಇನ್ನೆಂದೂ ಈ ಥರ ಮಾತನಾಡಬೇಡ, ದಯವಿಟ್ಟು ಕ್ಷಮಿಸ್ಬಿಡು, ದಯವಿಟ್ಟು ಕೇಳ್ಕೊತಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ರೀತಿ ಹೇಳ್ಬೇಡ ನೀನು ಅಂತ ಸಾಚ ಅನ್ನೋ ಥರ ಪೋಸ್ ಕೊಟ್ಟು ಹೋದರೆ ಈ ಕಡೆ ಕುಸುಮ ಅವರು ಹಳ್ಳಕ್ಕೆ ಬೀಳ್ತಾರೆ ಮಗಂದ್ರಲ್ಲಿ. ಯಾವಾಗಲೂ ಹೇಳ್ತಿದ್ರು ಮುಖ ನೋಡಿ ಮೊಣೆ ಹಾಕ್ಬಿಡ್ತೀನಿ, ಮುಖ ನೋಡಿ ಎಲ್ಲ ಕಂಡು ಹಿಡಿದ್ಬಿಡ್ತೀನಿ ಅಂತ. ಆದರೆ ಇವತ್ತು ಮಗನೇ ಡ್ರಾಮಾ ಮಾಡಿ ಅಮ್ಮನ ಮಣ್ಣು ಮುಗಿಸಿದ್ದಾರೆ, ಅಮ್ಮನ ಕೆಡವಿದ್ದಾರೆ. ಇಲ್ಲ ನನ್ನ ಮಗ ಹಾಗಲ್ಲ, ಎಲ್ಲರೂ ಹೇಳ್ದಂಗೆ ನನ್ನ ಮಗ ಯಾರ ಜೊತೆ ಕೂಡ ಸಂಪರ್ಕ ಸಂಬಂಧ ಇಟ್ಕೊಂಡಿಲ್ಲ, ಪಾಪ ಎಷ್ಟು ಬೇಜಾರು ಮಾಡ್ಕೊಂಬಿಟ್ಟ, ಈಗಲೂ ಕೂಡ ನನ್ನ ಮಗನೇ ಇವನು ಅಂತ ಅನ್ಕೋತಾ ಇದ್ರೆ ಆ ಕಡೆ ಹೇಗಿತ್ತಮ್ಮ ಡ್ರಾಮಾ? ಖಂಡಿತ ನೀನೇನೇ ಮಾಡಿದ್ರು ನಾನು ಹಿಡಿಯೋಕ್ಕಾಗಲ್ಲ ಅಂತ ತಿರುಗಿ ನೋಡಿದ್ರೆ ಅಪ್ಪ ಏನು ಹೇಳ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ತಬ್ಬಿಬ್ಬಾಗ್ತಾರೆ, ಅಮ್ಮ ಬರ್ತಾರೆ. ಈ ರೀತಿ ಹೇಳ್ತಿದ್ದ ಅಂದಾಗ ಯಾಕೋ ರಾಜು ಏನಾಯಿತು ಅಂದಾಗ ನೀನು ಭಾಗ್ಯನ ಜೊತೆ ಚೆನ್ನಾಗಿರಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ರು, ಅದು ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೆ ಅಷ್ಟೆ ಅಂತ ಹೋಗ್ಬಿಟ್ರೆ ಈ ಕಡೆ ರೀ ಮಾತಾಡಿದೆ, ನಮ್ಮ ಮಗ ಆ ಥರ ತಪ್ಪು ದಾರಿ ತುಳ್ದಿಲ್ಲ ಅಂದಾಗ ನನಗೇನು ಆ ರೀತಿ ಅನ್ನಿಸ್ತಿಲ್ಲ, ಏನೋ ಸಮಥಿಂಗ್ ನಡೀತಿದೆ, ಗೊತ್ತಾಗ್ತಿಲ್ಲ ಅಷ್ಟೇ, ಆಗಬಾರ್ದು ಆಗ್ತದೆ ಅಂತ ಅನ್ನಿಸ್ತದೆ ಅಂತಾನೆ ಹೇಳ್ತಾರೆ ಧರ್ಮ ಅಂಕಲ್. ಈ ಕಡೆ ಕುಸುಮ ಆಂಟಿ ಹೌದಾ, ಪ್ರಪಂಚ ನಂಬೋಕ್ಕಾಗಲ್ಲ, ಹೊರ ಜಗತ್ತು, ನಮ್ಮ ಮಗನ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ ಇನ್ನು ಮುಂದೆ ಅಂತ ಹೇಳ್ತಾರೆ. ಆ ಕಡೆ ಶ್ರೇಷ್ಠನ ಹೇಳ್ಕೊಂಡು ಬಂದವಳು ಏನು ಮಾಡೋಕ್ಕೆ ಹೊರಡ್ತಿದ್ಯಾ ಅಂತ ಪೂಜಾ ಕೇಳೋದಕ್ಕೆ ಏನು ಮಾಡ್ತಿದ್ದಾನ, ಸುಳ್ಳು ಹೇಳಿ ಸಾಕಾಗಿದೆ, ಶುಭಮ್ ಹೇಳ್ತಿದ್ದೀನಿ ಅಂತ ಹೇಳಿ ಕಾಲ್ ಮಾಡ್ತಾರೆ ಶ್ರೇಷ್ಠ. ಆ ಕಡೆ ತಾಂಡವ ಹಾಂ ಹೇಳು ಅನಿ ಅಂತಿದ್ದಾಗೆ ಅವರಿಗೆ ಬಿಸಿ ತುಪ್ಪನ ಹಾಗೆ ಬಾಯಿಗೆ ಹಾಕ್ತಿದ್ದಾಳೆ ಶ್ರೇಷ್ಠ. ನಾನು ಭಾಗ್ಯ ಮನೆಗೆ ಬರ್ತಾ ಇದ್ದೀವಿ, ಭಾಗ್ಯಗೆ ನಾನು ಮದುವೆ ಆಗಿರೋ ಹುಡುಗನ ಮದುವೆ ಆಗ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾಗ್ತದೆ, ಹಾಗಾಗಿ ಅವ್ನ ಹೆಂಡ್ತಿನ ನೋಡ್ಬೇಕಂತೆ, ಅದಕ್ಕೆ ನಿನ್ನ ಮನೆಗೆ ಕರ್ಕೊಂಡು ಬರ್ತಿದ್ದೀನಿ ಅಂತಿದ್ದಾಗೆ ಏನು ಮಾತಾಡ್ತಿದ್ದೆ ಶ್ರೇಷ್ಠ? ಬೇಡ ದಯವಿಟ್ಟು ಕೇಳು ಅಂದಾಗ ಇಲ್ಲಪ್ಪ ನನಗೂ ಸಾಕಾಗಿದೆ, ಕರ್ಕೊಂಡು ಬರ್ತಿದ್ದೀನಿ ಅಷ್ಟೇ ಹನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಿದ್ದಾಗೆ ಆ ಕಡೆ ಬೆಂಡಾಗ್ಬಿಡ್ತಾರೆ ತಾಂಡವ್. ಈ ಕಡೆ ಬೇಡ ಶ್ರೇಷ್ಠ ಸುಮ್ಮನೆ ಇದ್ಬಿಡು ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಬರ್ತಾರೆ, ಏನಿದು ಇಬ್ಬರು ಕೂಡ ಮಾತನಾಡ್ತಿದ್ರ, ಮೊದಲು ಬಾ ಹೋಗೋಣ ಅಂತ ಪೂಜಾನು ಕೂಡ ಕರ್ಕೊಂಡು ಹೋಗ್ತಿದ್ರೆ. ಅಕ್ಕ ಬೇಡ ಅಕ್ಕ ನಮಗೆ ಯಾಕೆ ಅಂದಾಗ ಇದೇ ಜಾಗದಲ್ಲಿ ನಾನಿದ್ದಿದ್ರೆ ಇದೇ ರೀತಿ ಮಾತಾಡ್ತಿದ್ಯಾ ಪೂಜಾ, ಸುಮ್ಮನೆ ಬರ್ತಾ ಇರು ನನ್ನ ಜೊತೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಹೌದು ಪೂಜಾ ನೀನು ನೋಡ್ದಾಗತ್ತೆ ಬಾ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಶ್ರೇಷ್ಠ ಭಾಗ್ಯ ಮೂವರು ಕೂಡ ಇಲ್ಲಿ ಭಾಗ್ಯ ಮನೆಗೆ ಹೋಗ್ತಿದ್ದಾರೆ. ಬಟ್ ಭಾಗ್ಯಕ್ಕೆ ಸುಳಿವೇ ಸಿಗ್ತಾ ಇಲ್ಲ. ಹಾಗಿದ್ರೆ ಫೈನಲಿ ಇಲ್ಲಿ ಶ್ರೇಷ್ಠ ನಿಜವಾಗ್ಲೂ ಕೂಡ ಭಾಗ್ಯನ ಆಕೆ ಮನೆಗೆ ಕರ್ಕೊಂಡು ಬರ್ತಾಳ. ಆಕೆ ಮನೆಗೆ ಕರ್ಕೊಂಡು ಬರ್ತಿದ್ದಾಗೆ ಭಾಗ್ಯ ಏನಿದು ನನ್ನ ಮನೆಗೆ ಕರ್ಕೊಂಡು ಬರ್ತಿದ್ಯಾ ಅಂತ ಶಾಕ್ ಆಗ್ತಾರ. ಈ ಕಡೆ ಸತ್ಯ ಹೇಳೋಕೆ ಬಂದಿದ್ದ ಶ್ರೇಷ್ಠ ಮತ್ತೆ ಈ ಕಡೆ ತಾಂಡವ್ಗೆ ಬಿಸಿ ಮುಟ್ಸಿ ಪೂಜಾಗೆ ಬಿಸಿ ಮುಟ್ಸಿ ಹಾಗೆ ಸತ್ಯ ಹೇಳಿದೆ ನನ್ನಿಷ್ಟ ನನ್ನ ಲೈಫು ಇವಳಲ್ಲಿ ಕೇಳೋಕೆ ಬರೋದು ಅಂತ ಹೇಳಿ ಮನೆಗೆ ಬಿಟ್ಟು ವಾಪಸ್ ಹೋಗೋ ಕೆಲಸ ಮಾಡ್ತಾಳ ಅಥವಾ ಸತ್ಯನೇ ಹೇಳ್ಬಿಡ್ತಾಳ ನೀನೇ ಆಕೆ ಅನ್ನೋದು? ಸತ್ಯ ರಿವೀಲ್ ಆಗೇ ಬಿಡುತ್ತಾ? ಏನಾಗತ್ತೆ ಸತ್ಯ ಗೊತ್ತಾದ್ಮೇಲೆ? ಏನಾಗ್ಬೋದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಥವಾ ಕತೆ ಟ್ವಿಸ್ಟ್ ಕೊಡ್ತಿರೋದ್ರಿಂದ ಸತ್ಯನ ತಿಳಿಸಿ ಕತೆನ ಮುಂದುವರಿಸ್ತಾರೆ. ಸತ್ಯ ಗೊತ್ತಾದರೆ ಖಂಡಿತ ಬೀಳ್ತಾವ್ ನೋಡು ಚಪ್ಪಾಳೆಗಳು ಅನ್ನೋಕ್ಕಿಂತ ರಾಬಿರೆ ಎರಾಬಿರೆ ತಾಂಡವ ಮತ್ತು ಶ್ರೇಷ್ಠಗೆ ಕಜ್ಜಾಯ ಅಂತೂ ಖಂಡಿತ ಶತಸಿದ್ಧವಾಗಿದೆ. ಏನು ರಣರಂಗನೆ ಆಗ್ಬಿಡತ್ತೆ. ಹಾಗಾದರೆ ಏನೆಲ್ಲ ಆಗಬಹುದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.